ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಯೋತಿಷ್ಯವೆಂಬ ಬೆಳಕನ್ನು ಭಗವಂತ ಅಥವಾ ವಿಶ್ವ ಚೈತನ್ಯ ಶಕ್ತಿಯ ಮೂಲಕ ಜಗತ್ತಿಗೆ ನೀಡಿದಂತಹ ಎಲ್ಲ ಋಷಿಮುನಿಗಳನ್ನು ಸ್ಮರಿಸ್ತಾ, ಆ ಒಂದು ದಿವ್ಯ ಜ್ಞಾನವನ್ನು ನಮಗೆ ಕಲಿಸಿದಂತಹ ಎಲ್ಲ ಜ್ಯೋತಿಷ್ಯ ಗುರುಗಳನ್ನು ಕೂಡ ವಂದಿಸ್ತಾ, ವೀಕ್ಷಕರೇ, ದಶಾಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ಗ್ರಾಚಾರ ಪರಿಹಾರ ಚಾನೆಲ್ನ ನೋಡಿ ಪ್ರೋತ್ಸಾಹಿಸ್ತಾ ಇರೋ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ನಾವಿವತ್ತು ದಶಾಫಲಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯೋಣ. ಯಾಕೆಂದರೆ ಇದೆಲ್ಲ ಸವಿಸ್ತಾರವಾಗಿ ಮಾತನಾಡ್ತಕ್ಕಂತಹ ಮತ್ತು ಕಲಿಯುವ ಸಂಗತಿ. ವಿಸ್ತಾರವಾಗಿ ನಾವು ಜ್ಯೋತಿಷ್ಯವನ್ನು ಕಲಿಯುವಾಗ ಇದರ ಬಗ್ಗೆ ತಿಳ್ಕೊಳ್ಬಹುದು. ಆದರೂ ಸಹ ಸ್ವಲ್ಪ ಮಟ್ಟಿಗಿನ ಅರಿವು ನಮಗಿದ್ದರೆ ನಮ್ಮ ಬದುಕು ಸುಗಮವಾಗುತ್ತೆ. ಸಾಮಾನ್ಯವಾಗಿ ಜನರು ಮಾತನಾಡೋದನ್ನು ಕೇಳೇ ಇರ್ತೀರಿ, ಯಾಕೋ ನನ್ನ ದಶೆನೇ ಸರಿ ಇಲ್ಲ, ನನ್ನ ಮತ್ತು ಓ ಅವ್ರಿಗೇನೋ ಶುಕ್ರದಶೆಯಪ್ಪ ಶುರುವಾಗಿರಬೇಕು ಅನಿಸುತ್ತೆ, ಶುಕ್ರ ಒಳ್ಳೆ ಲಾಟ್ರಿ ಹೊಡೆದಿದೆ, ಶುಕ್ರದಶೆ ಇರಬೇಕು, ಹಾಗೆ ಹೀಗೆ ಎಲ್ಲ ಮಾತಾಡ್ತಾರೆ ಅಲ್ವಾ? ನೋಡಿ, ಸೂರ್ಯದಶೆ ಅಂತಕ್ಕಂಥದ್ದು 6 ವರ್ಷ ಇರುತ್ತೆ, ಚಂದ್ರದಶೆ 10 ವರ್ಷ, ಭೌಮದಶೆ 7, ರಾಹುದಶೆ 12 ವರ್ಷ, ಗುರುದಶೆ 16 ವರ್ಷ, ಶನಿದಶೆ 19 ವರ್ಷ ಇರುತ್ತೆ, ಬುಧ ದಶೆ 17 ವರ್ಷ ಇದ್ದರೆ ಶುಕ್ರದಶೆ 20 ವರ್ಷ, ಕೇತು ದಶೆ 7 ವರ್ಷಗಳ ಕಾಲ ಇರುತ್ತೆ. ಇದರ ಜೊತೆಗೆ ನಾವು ಭುಕ್ತಿಯನ್ನು ಕೂಡ ನೋಡ್ಕೊಳ್ಬೇಕಾಗತ್ತೆ. ಇನ್ನು ನೀವು ಯಾವ ನಕ್ಷತ್ರದಲ್ಲಿ ಜನಿಸಿರ್ತೀರೋ ಅದರ ಆಧಾರದಲ್ಲಿ ನೀವು ಜನಿಸಿದ್ದು ಯಾವ ದಶೆಯಲ್ಲಿ ಹಾಗೂ ಅದು ಎಷ್ಟು ವರ್ಷ ಇರುತ್ತೆ ಅನ್ನೋ, ಆಮೇಲೆ ಆ ಯಾವ ದಶೆ ಅನ್ನೋದನ್ನು ಜ್ಯೋತಿಷ್ಯ ಕಲಿಯುವಾಗ ನೀವು ತಿಳ್ಕೊಳ್ಬಹುದು. ಉದಾಹರಣೆಗೆ, ನೀವು ಮೂಲ ನಕ್ಷತ್ರದಲ್ಲಿ ಜನಿಸಿದರೆ ಜನನ ಕಾಲದಲ್ಲಿ ನಿಮಗೆ ಕೇತು ದಶೆ ನಡೀತಾ ಇರುತ್ತೆ. ರೋಹಿಣಿ ನಕ್ಷತ್ರ ಆದರೆ ಚಂದ್ರದಶೆ ಇರುತ್ತೆ. ಹೀಗೆ ಒಂದರ ನಂತರ ಮತ್ತೊಂದು ದಶೆ ನಡೀತಾನೆ ಇರುತ್ತೆ ನಮ್ಮ ಜೀವಿತದ ಅವಧಿಯವರೆಗೂ ಸಹ. ಹಾಗಾದರೆ ಈ ಯಾವ ದಶೆಯಲ್ಲಿ ಯಾವ ರೀತಿಯ ಫಲಗಳು ಸಿಗುತ್ತೆ ಅನ್ನೋದನ್ನು ಇವತ್ತು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಯಾಕೆಂದರೆ ಗೋಚಾರ ಫಲಗಳ ಜೊತೆಗೆ ಈ ದಶೆಯೂ ಸಹ ಸೇರಿಕೊಂಡು ನಮಗೆ ಶುಭಾಶುಭ ಫಲಗಳು ಉಂಟಾಗ್ತಾ ಇರುತ್ತೆ. ಈಗ ಚಂದ್ರದಶಾ ಫಲದ ಸಂಕ್ಷಿಪ್ತ ಮಾಹಿತಿ. ನಿಮಗೇನಾದರೂ ಈಗ ಚಂದ್ರದಶೆ ನಡೀತಾ ಇದ್ದು ನಿಮ್ಮ ಜಾತಕದಲ್ಲಿ ಚಂದ್ರ ಉಚ್ಚನಾಗಿದ್ದರೆ ಅಥವಾ ಮಿತ್ರಗ್ರಹಗಳ ಜೊತೆಗಿದ್ದರೆ ಕೋರ್ಟ್ ಕೇಸ್ ಅಥವಾ ಯಾವುದೇ ವಾಗ್ವಾದಗಳಲ್ಲಿ ಗೆಲುವನ್ನು ಕಾಣ್ತೀರಿ, ಶತ್ರುಗಳಿಗೆ ಸೋಲಾಗತ್ತೆ. ನಿಮ್ಮ ಮಾತುಕತೆಗಳಿಂದ ಮನೆಯವರಿಗೆ ತುಂಬ ಸಂತೋಷ ಸಿಗುತ್ತೆ. ಇವರಿದ್ದರೆ ಸಾಕಪ್ಪ, ಮನೆಯೆಲ್ಲ ಗಲಗಲ ಅಂತಿರುತ್ತೆ. ಅಂದರೆ ನಿಮ್ಮ ಪ್ರೆಸೆನ್ಸು ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಮನರಂಜನೆಗೆ ತುಂಬ ಒತ್ತು ಕೊಡ್ತೀರಿ. ನಟನೆ, ಸಂಗೀತ ಮೊದಲಾದ ಕಲೆಗಳತ್ತ ನಿಮ್ಮ ಮನಸ್ಸು ವಾಲುತ್ತೆ, ಅವಕಾಶಗಳು ಕೂಡ ಸಿಗುತ್ತೆ. ಕೌಟುಂಬಿಕವಾಗಿ ಕೂಡ ಒಳ್ಳೆಯ ಅಭಿವೃದ್ಧಿ ಇರುತ್ತೆ. ಒಂದು ವೇಳೆ ಚಂದ್ರ ನಿಮ್ಮ ರಾಶಿ ಕುಂಡಲಿಯಲ್ಲಿ ನೀಚನಾಗಿದ್ದರೆ, ಶತ್ರುಗ್ರಹಗಳ ಜೊತೆಗಿದ್ದರೆ ಹಾಗೂ ನಿಮಗೆ ಚಂದ್ರದಶೆ ನಡೀತಾ ಇದ್ದರೆ ನಿಮ್ಮ ಮನಸ್ಸು ಬಹಳ ಬೇಗ ದುರ್ಬಲವಾಗಿಬಿಡುತ್ತೆ. ಪತ್ನಿ ನಿಮ್ಮಿಂದ ದೂರ ಆಗಬಹುದು.
ಬಂಧು ಮಿತ್ರರ ಸಹಕಾರ ಸಿಗಲ್ಲ, ಬಂಧುಗಳೇನೇ ಶತ್ರುಗಳಾಗ್ಬಿಡ್ತಾರೆ. ಇನ್ನು ಚಂದ್ರ ಏನಾದರೂ ನಿಮ್ಮ ಜಾತಕದಲ್ಲಿ ಸಮಗ್ರಹರ ಜೊತೆಗಿದ್ದರೆ ಚಂದ್ರದಶೆಯಲ್ಲಿ ಜೀವನ ಸಾಮಾನ್ಯವಾಗಿರುತ್ತೆ. ಆರಕ್ಕೇರಲ್ಲ ಮೂರಕ್ಕಿಳಿಯಲ್ಲ ಅಂತಾರಲ್ಲ, ಹಾಗಿರುತ್ತೆ. ಇದಿಷ್ಟು ಚಂದ್ರದಶೆಯ ಸಂಕ್ಷಿಪ್ತ ಮಾಹಿತಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.